ವಯಸ್ಸು ನಲವತ್ತು ವರ್ಷ ಆಗುತ್ತಿದೆ, ಇನ್ನೂ ಕಂಕಣ ಭಾಗ್ಯವೇ ಕೂಡಿ ಬರ್ತಿಲ್ಲ, ಯಾಕೋ ಏನೋ ಜೀವನದಲ್ಲಿ ಮದುವೆ ಆಗುವುದಕ್ಕೂ ಬೇಸರ ಆಗುತ್ತಿದೆ ಮತ್ತು ಮನೆಯಲ್ಲಿ ನೋಡಿದರೂ ಮದುವೆ ಆಗಲು ಮನಸ್ಸು ಆಗುತ್ತಿಲ್ಲ ಅಂತ ಅನ್ನುವವರು ಇಲ್ಲಿ ಒಂದು ಕೆಲವು ಪರಿಹಾರವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅಂತಹ ಸಮಸ್ಯೆಗೆ ರಾಮಬಾಣ ಇದ್ದ ಹಾಗೆ ಈ ಪರಿಹಾರ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೂ ನಿಮ್ಮ ಮನೆಯಲ್ಲೇನಾದರೂ ಕಷ್ಟ ಇತ್ತು ಅಂದರೆ, ಸಂಕಷ್ಟಗಳು ಎದುರಾಗ್ತಿದ್ರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಎಲ್ಲ ಸಮಸ್ಯೆಗೂ ಪರಿಹಾರ ಅನ್ನುವುದು ಹಾಗೇ ಆಗುತ್ತೆ. ಇನ್ನು ಕೆಲವರ ಜೀವನದಲ್ಲಿ ವೈವಾಹಿಕ ಜೀವನವೇ ಬಂದಿರುವುದಿಲ್ಲ. ಯಾಕೋ ಏನೋ ಅವರಿಗೆ ಈ ಸಂದರ್ಭದಲ್ಲಿ ಮದುವೆ ಆಗುವ ವಯಸ್ಸು ಮೀರುತ್ತಿದ್ದರೆ ತಕ್ಷಣ ಈ ಪರಿಹಾರವನ್ನು ಮಾಡಿಕೊಂಡಿದ್ದೇ ಆದಲ್ಲಿ ನಲವತ್ತು ವರ್ಷ ಹತ್ತತ್ರ ಆಗುತ್ತಿದ್ದರೂ ಸಹ ಮದುವೆ ಅನ್ನುವುದು ಹಾಗೇ ಆಗುತ್ತದೆ. ಒಂದು ಹೆಣ್ಣಿಗೆ ಗಂಡು ಹೇಗೋ ಗಂಡಿಗೂ ಹೆಣ್ಣು ಹಾಗೆ ಇದ್ದೇ ಇರುತ್ತಾರೆ. ಅಂಥವರು ನಾವು ತಿಳಿಸುವ ಹಾಗೆ ಈ ಸಣ್ಣ ಪರಿಹಾರ ಮಾಡಿ. ಡೈವರ್ಸ್ ಆಗಿದ್ದರೂ ಕೂಡ ಮರುಮದುವೆ ಅನ್ನುವುದು ಆಗುತ್ತೆ. ಮೊದಲನೇದಾಗಿ, ಯಾವ ವ್ಯಕ್ತಿಗೆ ಮದುವೆ ಆಗುತ್ತಿಲ್ಲವೋ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರಬೇಕು ಅನ್ನುವುದಾದರೆ ನಾವು ತಿಳಿಸುವ ಹಾಗೆ ಮಂಗಳವಾರದ ದಿವಸ ಈ ತಂತ್ರವನ್ನು ಮಾಡಬೇಕು. ಮಂಗಳವಾರ ಮುಂಜಾನೆ ಐದು ಗಂಟೆಗೆ ಸೂರ್ಯ ಉದಯಕ್ಕೂ ಮೊದಲು ಎದ್ದು ತಣ್ಣೀರಿನಲ್ಲಿ ಸ್ನಾನಾದಿಗಳನ್ನು ಮಾಡಿ ಅರಿಶಿಣದ ಬಟ್ಟೆಯನ್ನು ಮೈಯಲ್ಲಿ ಒದ್ದಿಸಿಕೊಂಡು ನಿಮ್ಮ ಮನೆ ಹತ್ತಿರ ಇರುವಂತಹ ಕಲ್ಪವೃಕ್ಷದ ಬಳಿ ಹೋಗಿ ಒಂದು ಹಿಡಿ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ತೆಂಗಿನ ಮರದ ಕೆಳಗಿರುವಂತಹ ಒಂದು ಇಡೀ ಮಣ್ಣು ಬೇಕಾಗುತ್ತೆ. ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿರುವಂತಹ ಒಂದು ಹಳದಿ ಬಟ್ಟೆಗೆ ಅದನ್ನು ಹಾಕಬೇಕು. ಹಳದಿ ಬಟ್ಟೆ ಇಲ್ಲ ಅನ್ನುವುದಾದರೆ ಬಿಳಿಯ ಬಟ್ಟೆಯನ್ನು ಹಳದಿ ಬಟ್ಟೆಯನ್ನಾಗಿ ಮಾರ್ಪಾಡು ಮಾಡಿಕೊಳ್ಳಬೇಕು. ಅರಿಶಿಣದ ನೀರಿಗೆ ಅದನ್ನು ಹಾಕಿ ಹಳದಿ ಬಟ್ಟೆಯನ್ನು ಮಾಡಿಕೊಂಡಾದ ನಂತರ ಆ ಒಂದು ಹಿಡಿ ಮಣ್ಣನ್ನು ಅದಕ್ಕೆ ಹಾಕಬೇಕು. ಅದರ ಜೊತೆಗೆ ಅರಿಶಿಣ, ಕುಂಕುಮ ಎಲ್ಲವನ್ನು ಇಡಬೇಕು. ಅದಾದ ಮೇಲೆ ಮೂರು ಲವಂಗವನ್ನು ಅದರ ಜೊತೆಗೆ ಸೇರಿಸಬೇಕು. ಅದಾದ ನಂತರ ಅರಳಿ ವೃಕ್ಷದ ಬಳಿ ಹೋಗಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗತ್ತೆ. ಸಂಕಲ್ಪ ಅಂದರೆ ಏನು? ಈ ವರ್ಷವಾದರೂ ಕಂಕಣ ಭಾಗ್ಯ ಕೂಡಿ ಬರಬೇಕು, ಮದುವೆಯಾಗಿ ಬರುವವರು ಒಳ್ಳೆಯ ಸುಸಂಸ್ಕೃತ ಮನೆತನದವರಾಗಿರಬೇಕು ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ಅದಾದ ಮೇಲೆ ಆ ಹಳದಿ ಬಟ್ಟೆಯನ್ನು ಮೂಟೆಯ ರೀತಿಯಲ್ಲಿ ಕಟ್ಟಿ ಅದನ್ನು ಅರಳಿ ಮರದ ಕೊಂಬೆಗೆ ಗಂಟು ಹಾಕಿ ಕಟ್ಟೆ ಹಾಕಬೇಕಾಗುತ್ತದೆ. ಮೂರು ಗಂಟೆ ಹಾಕಬೇಕು.
ಇದನ್ನು ಮಾಡಿದ ನಂತರ ಮನೆಗೆ ಹಿಂತಿರುಗಿ ಬರಬೇಕು. ಮನೆಯಲ್ಲಿ ಮತ್ತೆ ಸ್ನಾನವನ್ನು ಮಾಡಿ ದೇವರ ಪೂಜೆಯನ್ನು ಮಾಡಿಕೊಂಡು ಮತ್ತೆ ಅಲ್ಲಿ ಸಂಕಲ್ಪ ಮಾಡಿ ಕೇಳಿಕೊಂಡಿದ್ದೆಲ್ಲ ಬಗೆಹರಿಯಬೇಕು ಎಂದು ಹೇಳಿದ ನಂತರ ಮೂರು ಮಂಗಳವಾರ ಇದನ್ನು ಮಾಡುತ್ತಾ ಬನ್ನಿ. ನಾಲ್ಕನೇ ಮಂಗಳವಾರವೇ ನಿಮಗೆ ಕಂಕಣ ಭಾಗ್ಯ ಅನ್ನುವುದು ಕೂಡಿ ಬರುತ್ತದೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಸೂಚಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.